Hi, hello, welcome back to Learn with Fazil. So ಹತ್ತನೇ ತರಗತಿಯ ಎಂಟನೇ chapter ವೃಕ್ಷಸಾಕ್ಷಿ ಕನ್ನಡ ನೋಟ್ಸ್ ನಿಮ್ಮ ಮುಂದೆ ತಂದಿದ್ದೇನೆ. ಸೊ ರಿಲೇಟೆಡ್ ಎಲ್ಲ A to Z questions, M C Q questions, grammar, ಕವಿ ಪರಿಚಯ ಎಲ್ಲ ಇದರಲ್ಲಿ ಕವರ್ ಆಗಿದೆ. ಸೊ ಒಂದೊಳ್ಳೆ ನೋಟ್ಸ್ ಇದೆ. ಸೊ ದಯವಿಟ್ಟು ಇದನ್ನು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ನಿಮಗೆ ಇದೇ ರೀತಿಯ ಮುಂದಿನ ಎಲ್ಲ ಗದ್ಯ ಭಾಗದ ನೋಟ್ಸ್ಗಳನ್ನು ನಿಮಗೆ ತರಲಿದ್ದೇನೆ. ಸೊ ಬಹು ಆಯ್ಕೆಯ ಕ್ವಶನ್ಸ್ಗಳು. ಸೊ ನಿಮಗೆ ಒಂದೊಂದು ಮಾರ್ಕ್ಸ್ಗೆ ಬರುವ ಚಾನ್ಸಸ್ಗಳು ತುಂಬ ಇರ್ತದೆ ಇದರಲ್ಲಿ. ಸೊ ಸರಿಯಾಗಿ ಓದ್ಕೊಳ್ಳಿ. ಸೊ ನಿಮ್ಮ ಮುಂದೆ ಉತ್ತರ ಸಮೇತ ಎಲ್ಲ ಬಹು ಆಯ್ಕೆಯ ಕ್ವಶನ್ಸ್ಗಳು ನಾನು ನೀಡಿದ್ದೇನೆ. ಟೋಟಲ್ ನಿಮಗೆ ಇಪ್ಪತ್ನಾಲ್ಕು ಕ್ವಶನ್ಸ್ಗಳಿದೆ, ಬಹು ಆಯ್ಕೆಯ ಕ್ವಶನ್ಸ್ಗಳು ಇಪ್ಪತ್ತ ನಾಲ್ಕು ಇದೆ. ಸೊ ದಯವಿಟ್ಟು ನೀವು ಇದರ ಕಡೆ ಸರಿಯಾಗಿ ಗಮನ ಹರಿಸಿ. ಸೊ ಅದೇ ರೀತಿ ನಿಮಗೆ ಮುಂದಿನ ಒಂದು ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಸೊ ನಿಮ್ಮ ಮುಂದೆ ಎಲ್ಲ ಉತ್ತರಗಳನ್ನು ನೀಡಿದ್ದೇನೆ, ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಸರಿಯಾಗಿ ನೋಡ್ಕೊಳ್ಳಿ, ಇದು ಬರುವ ಚಾನ್ಸಸ್ ಇದೆ.
ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಎಕ್ಸಾಮಿಗೆ ಬರುವ ಚಾನ್ಸಸ್ ಇದೆ. ಸೊ ಸರಿಯಾಗಿ ನೋಡ್ಕೊಳ್ಳಿ, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಎಲ್ಲ ಕ್ವಶನ್ಸ್ಗಳು ನಿಮ್ಮ ಮುಂದೆ ಇದೆ. ಸೊ ಸರಿಯಾಗಿ ನೋಡ್ಕೊಳ್ಳಿ. ಸಂದರ್ಭ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸೊ ನಿಮ್ಮ ಮುಂದೆ ಎಲ್ಲ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ಗಳಿದೆ ಇದರ ರಿಲೇಟೆಡ್. ಸೊ ನೋಡ್ಕೊಳ್ಳಿ. ಸೊ ಅದೇ ರೀತಿ ಮುಂದಿನ ನಿಮಗೆ ಕ್ವಶನ್ಸ್, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಇದೆ. ಸೊ ನೋಡ್ಕೊಳ್ಳಿ, ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಸೊ ಭಾಷಾ ಚಟುವಟಿಕೆ, ಈ ಪದಗಳಿಗೆ ವಿಂಗಡಿಸಿ ಸಂಬಂಧಿಸಿದ ಹೆಸರಿ ಸಂಬಂಧ ಸಂಧಿಯನ್ನು ಹೆಸರಿಸಿ ಅಂತ ಇದೆ. ಸೊ ಸಂಧಿಗಳ ಬಗ್ಗೆ ನಿಮಗೆ ಮುಂದಿನ ವಿಡಿಯೋಗಳು ಹಾಕ್ತೀನಿ. ಸೊ ಇವಾಗ ನೋಡ್ಕೊಳ್ಳಿ ಕ್ವಶನ್ಸ್ ಆನ್ಸರ್ಸ್. ಸೊ ಕೊಟ್ಟಿರೋ ಪದಗಳಿಗೆ ವಿಗ್ರಹಿಸಿ ಸಮಾಸವನ್ನು ವಿವರಿಸಿ. ಸೊ ಸಮಾಸ ಇದೆ. ಸೊ ಕರ್ಮಧಾರೆ, ಕ್ರಿಯಾಧಾರೆ ಸಮಾಸ, ತತ್ಪುರುಷ ಸಮಾಸ. ಸೊ ಎಲ್ಲ ಸಮಾಸಗಳು ಸಂಬಂಧಿಸಿದಂಥ ಇಲ್ಲೇ ಇದೆ. ಕ್ವಶನ್ಸ್ ಆನ್ಸರ್ ಇದೆ, ನೋಡ್ಕೊಳ್ಳಿ. ಛಂದಸ್ಸನ್ನು ಹೆಸರಿಸಿ ಲಕ್ಷಣವನ್ನು ಬರೆಯಿರಿ ಅಂತ ಇದೆ. ಸೊ ಛಂದಸ್ಸು ಮತ್ತು ಲಕ್ಷಣಗಳು ಸೊ ನಿಮ್ಮ ಮುಂದೆ ಇದೆ. So F A Q questions. So ಒಂದೊಂದು ಅಂಕಕ್ಕೆ ಬರುವ ಸಾಧ್ಯತೆ ಇರ್ತದೆ ಎಫ್ ಎ ಕ್ಯೂ ಕ್ವಶನ್ಸ್ಗಳು. ಸೊ ಸರಿಯಾಗಿ ನೋಡ್ಕೊಳ್ಳಿ.